ನಮಸ್ತೆ ವಿದ್ಯಾರ್ಥಿಗಳೇ, 2024-25ನೇ ಸಾಲಿನ ವಾರ್ಷಿಕ ಪರೀಕ್ಷೆಗೆ ನೀವೆಲ್ಲ ತಯಾರಾಗ್ತಾ ಇದ್ದೀರಾ. ತೃತೀಯ ಭಾಷೆ ಹಿಂದಿ ವಿಷಯದಲ್ಲಿ ಉತ್ತಮ ಅಂಕ ಗಳಿಸಲು ಉಳಿದಿರುವ ಕೆಲವೇ ದಿನಗಳನ್ನು ನಾವು ಹೇಗೆ ಬಳಸ್ಕೋಬಹುದು, ಬನ್ನಿ ನೋಡೋಣ. ವಿದ್ಯಾರ್ಥಿಗಳೇ, ಮೊತ್ತ ಮೊದಲಿಗೆ ನೀವು ಒಂದು ಸಮಯ ಸಾರಿಣಿ ಏನೇ ಒಂದು ವೇಳಾಪಟ್ಟಿಯನ್ನು ತಯಾರು ಮಾಡ್ಕೋಬೇಕು. ಪ್ರತಿದಿನ ಒಂದು ಗಂಟೆಯನ್ನು ಹಿಂದಿ ಓದಿಗಾಗಿ ಮೀಸಲಿಡಬೇಕು. ಈ ಒಂದು ಗಂಟೆಯಲ್ಲಿ 20 ನಿಮಿಷಗಳನ್ನು ನೀವು ಓದೋಕ್ಕೆ ಬಳಸಿದರೆ ಉಳಿದಿರುವ 20 ನಿಮಿಷಗಳನ್ನು ಆ ಓದಿರುವ ಉತ್ತರಗಳನ್ನು ಬರೆದು ಅಭ್ಯಾಸ ಮಾಡಬೇಕು. ಕೊನೆಯ 10 ನಿಮಿಷಗಳನ್ನು ನೀವೇನು ಬರೆದಿದ್ದೀರೋ ಅದನ್ನು ನೀವು ಮೌಲ್ಯಾಂಕನ ಮಾಡಿಕೊಳ್ಬೇಕಾಗತ್ತೆ. ಯಾಕೆಂದರೆ ನಮ್ಮ ತಪ್ಪುಗಳು ನಮಗೆ ಗೊತ್ತಾದಾಗ ಮಾತ್ರ ನಾವು ಅದನ್ನು ತಿದ್ದುಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ನಮ್ಮ ತಪ್ಪುಗಳನ್ನು ನಾವೇ ನೋಡಿಕೊಂಡಾಗ ಮಾತ್ರ ಅದನ್ನು ತಿದ್ದುಕೊಂಡು ಸರಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ಹೆಚ್ಚಿನ ವಿದ್ಯಾರ್ಥಿಗಳ ಕಂಪ್ಲೇಂಟ್ ಇದೇ ಇರುತ್ತೆ ಅಲ್ವಾ ಮಕ್ಕಳೇ? ನಾವು ಓದ್ತೀವಿ ಆದರೆ ಮರ್ತೋಗುತ್ತೆ, ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್, ವರ್ತನಿ ದೋಷ ಹೋ ಜಾತಾ ಹೈ, ಇಸ್ಕಾ ಹಲ್ ಕ್ಯಾ ಹೈ? ಮಕ್ಕಳೇ, ಈ ಎಲ್ಲ ಸಮಸ್ಯೆಗೆ ಒಂದೇ ಪರಿಹಾರ ಅಭ್ಯಾಸ. ಅದು ಕೂಡ ಬರೆದು ಅಭ್ಯಾಸ ಮಾಡೋದು. ಬರೆಯೋದ್ರಿಂದ ನಮ್ಮ ಜ್ಞಾನ ಏನಿದೆ ಅದು ಸ್ಥಾಯಿ ಆಗ್ತಾ ಹೋಗುತ್ತೆ, ಪರ್ಮನೆಂಟ್ ಆಗ್ತಾ ಹೋಗುತ್ತೆ. 2024-25ನೇ ಸಾಲಿನ ಮಾಡೆಲ್ ಪೇಪರ್ಗಳು ನಮ್ಮ ಕೈ ಸೇರಿದೆ. ಈ ಮಾಡೆಲ್ ಪೇಪರ್ಗಳನ್ನು ನೋಡೋದ್ರಿಂದ ನಮಗೆ ಈ ಬಾರಿಯ ಪ್ರಶ್ನೆ ಪತ್ರಿಕೆಯ ಒಂದು ರೂಪುರೇಖೆ ಹೇಗಿರುತ್ತೆ, ಎಷ್ಟು ಅಂಕಗಳನ್ನು ನೀಡಲಾಗಿದೆ, ಯಾವ ವಿಭಾಗಕ್ಕೆ ನಾವು ಹೆಚ್ಚಿನ ಮಹತ್ವವನ್ನು ನೀಡಬೇಕು ಅನ್ನೋ ಒಂದು ಮಹತ್ವಪೂರ್ಣವಾದ ವಿಷಯವನ್ನು ತಿಳಿದುಕೋಬಹುದು. 2024ನೇ ಸಾಲಿನ ಅಥವಾ ಕಳೆದ ಸಾಲಿನ ಕೆಲವು ಕ್ವಶನ್ ಪೇಪರ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಓದ್ತಾ ಹೋದಲ್ಲಿ ನಾವು ಈ ಬಾರಿಯ ವ್ಯಾಕರಣ, ಅನುರೂಪತ, ಅನುವಾದದ ಪ್ರಶ್ನೆಗಳು ಹೇಗೆ ಬರುತ್ತೆ, ಯಾವುದನ್ನು ನಾವು ಜಾಸ್ತಿ ಅಭ್ಯಾಸ ಮಾಡಬೇಕೆನ್ನೋ ಒಂದು ವಿಷಯಗಳನ್ನು ಕೂಡ ತಿಳ್ಕೋಬಹುದು. ಇನ್ನು ನಾವು ಕವಿತಾ ವಿಭಾಗಕ್ಕೆ ಬರೋಣ. ಇಲ್ಲಿ ನಮಗೆ 20 ಅಂಕಗಳನ್ನು ನೀಡಲಾಗುತ್ತೆ. ಈ 20 ಅಂಕಗಳಲ್ಲಿ 4 ಅಂಕಗಳನ್ನು ಪದ್ಯದ ಕಂಠಸ್ಥ के लिए दिया जाता है। कोशिश करने वालों की कभी हार नहीं होती है। इस कविता की अंतिम 6 पंक्तियां, उनमें भी केवल 4 ही पंक्तियों को दिया जाता है, यह कंठस्थ के लिए। और एक है तुलसी के दोहे, इसके भावार्थ के लिए भी हमें ज़्यादा महत्व देना चाहिए। ಇನ್ನುಳಿದಂತಹ ಮಾತೃಭೂಮಿ, ಅಭಿನವ ಮನುಷ್ಯ, ಸಮಯ ಕಿ ಪೇಚಾನ್ ಇದೆಲ್ಲವೂ ಕೂಡ ಮಹತ್ವಪೂರ್ಣವಾದ ಪದ್ಯಗಳು. ಮಕ್ಕಳೇ, ನಾವು ಒಂದು ಯೋಜನೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಒಂದು ಪಾಠ ಒಂದು ಪುಟ, ಏನೇ ಇಡೀ ಪಾಠದ ಒಂದು ಸಾರಾಂಶ ಏನಿದೆ ಅದನ್ನು ಸರಳವಾದ 5-6 ವಾಕ್ಯಗಳಲ್ಲಿ ಒಂದು ಪುಟದಲ್ಲಿ ಟಿಪ್ಪಣಿಯ ರೂಪದಲ್ಲಿ ಮಾಡ್ತಾ ಹೋದರೆ ಪರೀಕ್ಷಾ ದಿನಗಳಂದು ಅಥವಾ ಅದರ ಹಿಂದಿನ ದಿನ ನಾವು ಈ ಟಿಪ್ಪಣಿಯನ್ನು ಓದುತ್ತಾ ಹೋದಾಗ ಇಡೀ ಪದ್ಯದ ಸಾರಾಂಶ ನಮಗೆ ನೆನಪಾಗ್ತಾ ಹೋಗುತ್ತೆ. ಇನ್ನು ಮುಂದಿನ ವಿಭಾಗ ಪೂರಕ ವಾಚನ. ಈ ಪೂರಕ ವಾಚನದ 4 ಅಂಕಗಳು ಕೂಡ ಅತ್ಯಂತ ಮಹತ್ವಪೂರ್ಣವಾಗಿದೆ. ಇದು ಕೂಡ ಸರಳವಾಗಿ ಗಳಿಸಬಹುದಾದಂತಹ ಅಂಕಗಳು. ಮುಂದಿನ ವಿಭಾಗ ರಚನಾ ವಿಭಾಗ. ಇದಕ್ಕೆ 16 ಅಂಕಗಳನ್ನು ನೀಡಲಾಗುತ್ತೆ. ಈ ರಚನಾ ವಿಭಾಗದಲ್ಲಿ ಅಪಠಿತ್ ಗದ್ಯಾಂಶ ಒಂದು ಪ್ಯಾಸೇಜನ್ನು ನೀಡ್ತಾರೆ. ಆ ಪ್ಯಾಸೇಜಿಗೆ ಸಂಬಂಧಿಸಿದಂತಹ 4 ಪ್ರಶ್ನೆಗಳನ್ನು ಕೊಟ್ಟಿರುತ್ತಾರೆ. ಮಕ್ಕಳೇ, ಆ 4 ಪ್ರಶ್ನೆಗಳಿಗೆ ಉತ್ತರ ಆ ಪ್ಯಾರಾಗ್ರಾಫಲ್ಲಿ ಇರುತ್ತೆ. ಸುಲಭವಾಗಿ 4 ಅಂಕಗಳನ್ನು ನಮ್ಮ ಜೋಬಿಗಿಳಿಸ್ಕೋಬಹುದು.
ಇನ್ನೊಂದು ಇಲ್ಲಿ ಬರುವಂಥದ್ದು ಪತ್ರಲೇಖನ. 8ನೇ ತರಗತಿಯಿಂದಲೇ ನಾವು ಈ ಪತ್ರಲೇಖನದ ಅಭ್ಯಾಸವನ್ನು ಮಾಡ್ತಾ ಬಂದಿದ್ದೀವಿ. ಇನ್ನು ಉಳಿದಿರುವ ದಿನಗಳಲ್ಲಿ ಪ್ರತಿದಿನ ನಾವು ಒಮ್ಮೆ ಈ ಪತ್ರಲೇಖನವನ್ನು ಬರೆದು ಅಭ್ಯಾಸ ಮಾಡಿದಲ್ಲಿ ಖಂಡಿತ 5 ಅಂಕಗಳನ್ನು ನಾವು ಗಳಿಸ್ಕೋಬಹುದು. ನೆಕ್ಸ್ಟ್ ಬರುತ್ತೆ ನಮಗೆ ಗದ್ಯ ವಿಭಾಗ. ಈ ಗದ್ಯ ಭಾಗದಿಂದ 32 ಅಂಕಗಳ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಪ್ರಶ್ನೆಗಳು ಯಾವ್ದ್ಯಾವುದು, ಯಾವುದನ್ನು ನಾವು ಹೆಚ್ಚಿನ ಗಮನ ಕೊಡಬೇಕು, ಯಾವುದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು? ಮಕ್ಕಳೇ, ಕಳೆದ ಬಾರಿಯ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಇದರಲ್ಲಿ ಬಂದಿರುವಂತಹ ರಿಪೀಟೆಡ್ ಕ್ವಶನ್ಸ್ ಏನಿದೆ ಅದನ್ನು ನಾವು ಒಂದು ಕಡೆ ಲಿಸ್ಟ್ ಮಾಡ್ತಾ ಹೋದಲ್ಲಿ ನಮಗೆ ಈ ಪ್ರಮುಖ ಪ್ರಶ್ನೆಗಳು ಯಾವುದು, ಬಹು ಸಂಭವನೀಯ ಏನೇ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಯಾವುದು ಅನ್ನೋ ಒಂದು ಐಡಿಯಾ ಸಿಗತ್ತೆ. ಆ ಪ್ರಶ್ನೆಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಟ್ಟು ಓದ್ತಾ ಹೋದಲ್ಲಿ, ಅದನ್ನು ಅಭ್ಯಾಸ ಮಾಡಿದಲ್ಲಿ ಗದ್ಯಾಂಶದ 32 ಅಂಕಗಳನ್ನು ಕೂಡ ನಾವು ಪಡ್ಕೋಬಹುದು. ವಿದ್ಯಾರ್ಥಿಗಳೇ, ನಾವು ಹೆಚ್ಚಾಗಿ ದೀರ್ಘ ಉತ್ತರದ ಕಡೆ ಗಮನ ಹರಿಸಲ್ಲ, ಏಕೆಂದರೆ ಅದು ಕಷ್ಟ ಅನ್ನುವ ಭಾವನೆ ನಮ್ಮಲ್ಲಿದೆ. ಖಂಡಿತ ಸುಳ್ಳು. ಅದೇ ಪಾಠ ಅಥವಾ ಪದ್ಯಕ್ಕೆ ಸಂಬಂಧಿಸಿದಂತಹ ಒಂದು ವಾಕ್ಯದ ಅಂಕಗಳ ಪ್ರಶ್ನೆಯ ಉತ್ತರಗಳನ್ನು ನಾವು ಕಲಿತಾ ಹೋದಲ್ಲಿ ಅವುಗಳನ್ನೆಲ್ಲ ಜೋಡಿಸಿ, ಅವುಗಳನ್ನೆಲ್ಲ ಸೇರಿಸಿ ನಾವು 3 ಅಂಕಗಳ ಉತ್ತರವನ್ನು ಸುಲಭವಾಗಿ ಬರೆಯಬಹುದು. ಅದೇ ರೀತಿ ನಿಬಂಧ ಲೇಖನ, 3 ನಿಬಂಧ ಲೇಖನಗಳಲ್ಲಿ ಒಂದು ಪಾಠಕ್ಕೆ ಸಂಬಂಧಿಸಿದಂಥ ವಿಷಯವಿರುತ್ತೆ. ಉದಾಹರಣೆಗೆ ಇಂಟರ್ನೆಟ್ ಕ್ರಾಂತಿ, ಕರ್ನಾಟಕ ವೈಭವ, ಸಮಯ ಕಾ ಮಹತ್ವ, ನಾಗರಿಕೋಂ ಕೆ ಕರ್ತವ್ಯ. ಈ ಪಾಠಗಳನ್ನು ನಾವು ಅಭ್ಯಾಸ ಮಾಡಿದ್ದೀವಿ. ಈ ಪಾಠದ ಪ್ರಶ್ನೋತ್ತರಗಳನ್ನು ಅಥವಾ ಸಾರಾಂಶವನ್ನು ಸೇರಿಸಿ ನಾವು ನಿಬಂಧ ಲೇಖನವನ್ನು ಕೂಡ ಬರೆಯಬಹುದು. ಮೈಂಡ್ ಮ್ಯಾಪ್ ಮೂಲಕ ಕೂಡ ನಾವು ಕಲಿತಿರುವಂತಹ ವಿಚಾರಗಳನ್ನು ಮತ್ತೆ ಪುನಃ ನೆನಪಿಸ್ಕೋಬಹುದು. ಇಲ್ಲಿ ಒಂದು ಉದಾಹರಣೆಯನ್ನು ನೀವು ನೋಡ್ತಾ ಇದ್ದೀರಾ, ಮಾತೃಭೂಮಿ. ಮಾತೃಭೂಮಿ ಈ ಪದ್ಯದಿಂದ ಪ್ರಕೃತಿ ಸೌಂದರ್ಯ और स्वरूप के बारे में पूछा जाता है। हम इस माइंड मैप के द्वारा उसको याद कर सकते हैं। ವಿದ್ಯಾರ್ಥಿಗಳೇ, ಆತ್ಮವಿಶ್ವಾಸ, ಧನಾತ್ಮಕ ಚಿಂತನೆ ಹಾಗೂ ಸತತ ಪರಿಶ್ರಮದಿಂದ ಅಭ್ಯಾಸ ಮಾಡಿದಲ್ಲಿ ಯಶಸ್ಸು ಖಂಡಿತ ಸಾಧ್ಯ. ಯಾಕೆಂದರೆ ನಮಗೆಲ್ಲ ತಿಳಿದಿದೆ, ಕೋಶಿಶ್ ಕರ್ನೆ ವಾಲೋಂ ಕಿ ಕಭಿ ಹಾರ್ ನಹಿ ಹೋತಿ. ಶುಭಕಾಮನಾಯೇ. All the best.
All the best.